SuFromSo ಚಿತ್ರದ ಗುಟ್ಟು ಬಿಚ್ಚಿಟ್ಟ rajbshetty. ಚಿತ್ರದ ಆ ಸುಲೋಚನಾ ಇವರೇನ? SuFromSo ನೈಜ ಘಟನೆ ಚಿತ್ರ ಅಲ್ಲ.
ಕಮಿಷನರ್ ಮಗನ ಮೇಲಿದ್ದ ಪ್ರೇತ ಇನ್ನೂ ಸಹ ಹೋಗ್ಲಿಲ್ಲಂತೆ.
SuFromSo ಚಿತ್ರಕ್ಕೂ ಮುಂಚೆ ಜೋಗಿ ಅವರ ಎಲ್ರೂ ಮಾಡೋದು ಹೊಟ್ಟೆಗಾಗಿಯೇ ಪುಸ್ತಕವನ್ನ ಚಿತ್ರ ಮಾಡೋ ಮನಸ್ಸಿತ್ತು. ಆ ನಿಟ್ಟಿನಲ್ಲಿ JPThuminad ಕೆಲಸ ಕೂಡ ಶುರು ಮಾಡಿದ್ರು. ಆದ್ರೆ RishabShetty ಈ ಒಂದು ಕಥೆಯನ್ನ ನಾನು ಮಾಡ್ತೀನಿ ಅಂತ ಅಂದ್ರು. ಅಲ್ಲಿಗೆ ಆ ಕಥೆಯನ್ನ ಹಾಗೆ ಇಟ್ವಿ. ಆದ್ರೆ JPThuminad ಒಂದಷ್ಟು ಐಡಿಯಾಗಳನ್ನ ಕೇಳ್ತಾ ಹೋದ್ರು. ಅದರಲ್ಲಿ ಒಂದನ್ನ ಕಾಯಿನ್ ಮಾಡ್ಕೊಂಡು ಕತೆ ರೆಡಿ ಮಾಡ್ಕೊಂಡ್ರು. ಆ ಕಥೆನೇ ಈ ಒಂದು SuFromSo ಚಿತ್ರ ಆಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಈ ಒಂದು ಕತೆ ಶುರುವಾಗಿದೆ. ಚಿತ್ರೀಕರಣ ಅಂತ ಬಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ಶುರು ಮಾಡಿದ್ದೀವಿ. ಇದೀಗ ಜುಲೈ ಇಪ್ಪತ್ತೈದರಂದು ರಿಲೀಸ್ಗೆ ಬಂದಿದ್ದೀವಿ. ಹೀಗೆ rajBShetty ತಮ್ಮ SuFromSo ಚಿತ್ರದ ಹಿಂದಿನ ಸ್ವಾರಸ್ಯಕರ ಕಥೆಯನ್ನ ಹೇಳ್ಕೊಂಡಿದ್ದಾರೆ. ಇವರ ಮಾತುಗಳು ಬಹಳ ಕುತೂಹಲವನ್ನ ವ್ಯಕ್ತಪಡಿಸಿದೆ. SuFromSo ನೈಜ ಘಟನೆ ಚಿತ್ರ ಅಲ್ಲ. SuFromSo ಚಿತ್ರ ನೈಜ ಘಟನೆಯ ಚಿತ್ರ ಅಲ್ವೇ ಅಲ್ಲ. ಆದ್ರೆ ಪಾತ್ರಗಳು ನೈಜವಾಗಿಯೇ ಇದೆ. ಡೈರೆಕ್ಟರ್ JPThuminad ಕಂಡ ನೈಜ ಪಾತ್ರಗಳೇ ಇಲ್ಲಿ ಬಂದಿವೆ. ರವಿ ಅಣ್ಣ ಅನ್ನೋ ಪಾತ್ರ ಈಗಲೂ ಇದೆ. ಆದ್ರೆ ಚಿತ್ರದಲ್ಲಿ ಈ ಒಂದು ಪಾತ್ರವನ್ನ ShaneelGautham ಮಾಡಿದ್ದಾರೆ. ಇವರು ತುಂಬಾನೇ ಒಳ್ಳೆ ನಟರಾಗಿದ್ದಾರೆ. ಚಿತ್ರದ ಟ್ರೈಲರ್ ಅಲ್ಲಿ ತೋರಿಸಿರುವ ಕಾಲು ನನ್ನದು ಅಲ್ವೇ ಅಲ್ಲ. ನಾನು ಈ ಚಿತ್ರದಲ್ಲಿ ನಟಿಸೇ ಇಲ್ಲ. ಆದ್ರೆ ಈ ಚಿತ್ರವನ್ನ ನಿರ್ಮಿಸಿದ್ದೀನಿ. ಇದನ್ನ ಪ್ರಮೋಟ್ ಮಾಡಕ್ ಎಷ್ಟು ಸಾಧ್ಯವೋ ಅಷ್ಟು ಮಾಡ್ತಾ ಇದ್ದೀವಿ. ಜುಲೈ ಇಪ್ಪತ್ತೈದರಂದು ಬರೋದಕ್ಕೆ ಕಾರಣವೂ ಕೂಡ ಇದೆ. ಜುಲೈ ಹದಿನೆಂಟು ಎರಡು ಬಿಗ್ ಚಿತ್ರ ರಿಲೀಸ್. ಇದೇ ಜುಲೈ ಹದಿನೆಂಟರಂದು ಜೂನಿಯರ್ ಮತ್ತು ಯುವ ಚಿತ್ರ ಬರ್ತಿದೆ. ಈ ಎರಡು ಚಿತ್ರಗಳು ದೊಡ್ಡ ಚಿತ್ರಗಳೇ ಆಗಿದೆ. ಈ ಸಮಯದಲ್ಲಿ ನಾವು ಬರಬೇಕು ಅಂತ ಇತ್ತು. ಆದ್ರೆ ಎರಡು ಚಿತ್ರದ ನಿರ್ಮಾಪಕರ ಜೊತೆಗೆ ಮಾತಾಡಿದ್ದೀವಿ. ಈ ಮಾತುಕತೆ ಆದ್ಮೇಲೆ ನಾವು ಜುಲೈ ಇಪ್ಪತ್ತೈದರಂದು ಬರಬೇಕು ಅಂತಾನೆ ಡಿಸೈಡ್ ಮಾಡಿದ್ದೀವಿ. ನಮ್ಮದೊಂದು ಸಣ್ಣ ಬಜೆಟ್ನ ಒಳ್ಳೆ ಕಥೆಯ ಸಿನಿಮಾನೇ ಆಗಿದೆ. ಈ ಕಥೆಯನ್ನ ಜನ ಮೆಚ್ಚುತ್ತಾರೆ ಅನ್ನೋ ನಂಬಿಕೆ ಇದೆ. ಟ್ರೈಲರ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸಿನಿಮಾ ಇದಕ್ಕಿಂತಲೂ ಚೆನ್ನಾಗಿಯೇ ಇದೆ, ಆ ಒಂದು ನಂಬಿಕೆ ಇದೆ. ಒಳ್ಳೆ ಕಥೆಯ ಚಿತ್ರವನ್ನ ಜನ ಒಪ್ಪಿಕೊಳ್ತಾರೆ ಅನ್ನುವ ನಂಬಿಕೆ ಜಾಸ್ತಿನೇ ಇದೆ. ಒಟಿಟಿ ಜೊತೆಗೆ ಮಾತುಕತೆ ಆಗ್ತಾ ಇದೆ. SuFromSo ಚಿತ್ರದ ಕಂಟೆಂಟ್ ಅನ್ನ ಒಟಿಟಿ ಅವರು ಮೆಚ್ಕೊಂಡಿದ್ದಾರೆ. ಒಟಿಟಿ ಜೊತೆಗೆ ಮಾತುಕತೆ ಕೂಡ ಆಗಿದೆ. ಇನ್ನು ಯಾವುದೇ ಫೈನಲ್ ಆಗಿಲ್ಲ. ನಮ್ಮ ಚಿತ್ರವನ್ನ ಇನ್ನೂ ಕೊಟ್ಟಿಲ್ಲ. ಆದ್ರೆ ನಮ್ಮ ಚಿತ್ರ ಒಟಿಟಿಗೂ ಬರ್ತಾ ಇದೆ ಅನ್ನುವ ನಂಬಿಕೆ ಇದೆ. ಚಿತ್ರದಲ್ಲಿ ಹೊಸಬರೇ ಇದ್ದಾರೆ. ಚಿತ್ರಕ್ಕೆ ಹೊಸಬ ಅಂದ್ರೆ ಸುಮೇಧ್ ಕೆ ಸಂಗೀತ ಕೊಟ್ಟಿದ್ದಾರೆ. ಎಸ್ ಚಂದ್ರಶೇಖರನ್ ಅವರು ಸೀನಿಯರ್ ಕ್ಯಾಮ್ರಾಮ್ಯಾನ್ ಆಗಿದ್ರು. ಇವರ ಸಪೋರ್ಟ್ ತುಂಬಾನೇ ಇದೆ. ಇನ್ನುಳಿದಂತೆ ಚಿತ್ರದಲ್ಲಿ ರಂಗಭೂಮಿ ಕಲಾವಿದರೇ ಇದ್ದಾರೆ ಅಂತಾನೆ rajBShetty ಹೇಳ್ಕೊಂಡಿದ್ದಾರೆ. ಇನ್ನು ಚಿತ್ರದ ಟ್ರೈಲರ್ ರಿಲೀಸ್ ಆದ್ಮೇಲೆ ನಡೆದ SuFromSo ಪ್ರೆಸ್ ಮೀಟ್ ಅಲ್ಲೇ ಈ ಎಲ್ಲಾ ವಿಷಯವನ್ನ ಹಂಚಿಕೊಂಡಿದ್ದಾರೆ ಅಂತಾನೆ ಹೇಳಬಹುದಾಗಿದೆ.